ನೀವು ಬಂದ್ರೆ ನೀವು ಇದು ಇಟ್ಕೊಂಡು ಇದು ಮಾಡ್ಬೋದು.
ಕೊಡ್ರಮ್ಮ, ನನ್ಗೊಂದ್ ಪೊರ್ಕೆ ಕೊಡಿ.
ನಾವು ಬೇಕಾದ್ರೆ
ಹಸುದು ಎಮ್ಮೆದು ಎಲ್ಲನೂ ಅದು ಒಳ್ಳೆ ಬೆಳೆಗಳು ಬರ್ತಾ ಇತ್ತು. ಈಗ ಇದು ಬಂದ್ಬಿಟ್ಟಿದೆ, ಅದೇನದು ಬಿಟ್ಟಿದೆ ರಾಸಾಯನಿಕ ಗೊಬ್ಬರದ ಗೊಬ್ಬರದಲ್ಲಿ ತುಂಬಾ ಅಳವಡಿಸ್ಬೇಕು.
ನಿಮಗೋಸ್ಕರನೇ, ಅಂದ್ರೆ ಹೆಣ್ಣು ಮಕ್ಕಳಿಗೋಸ್ಕರ ಮತ್ತು ಗರ್ಭಿಣಿ, ಅದರಲ್ಲಿ ಗರ್ಭಿಣಿ ಇರ್ಬೋದು, ಬಾಣಂತಿಯರು ಇರ್ಬೋದು ಮತ್ತು ಆ, ಶಿಶು ಇದು ಏನು ಟೀನೇಜರ್ಸ್ ಅಂತ ಏನು ಹೇಳ್ತೀರೋ ಅವರು ಇರ್ಬೋದು. ಇವ್ರಿಗೆ
ಬಿಟ್ರೆ ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದು. ಇವೆಲ್ಲ ಬಿಟ್ಟರೆ ಆರೋಗ್ಯಕ್ಕೆ ಒಳ್ಳೇದು. ಅದೇ ರೀತಿ ಆ ಫುಡ್ಗೆ ಏನು ಬೆರೆಸ್ತಾರೆ ಅಂದ್ರೆ.
ಹೌದು.
ತೋಮಾ ಸದ್ಗಮಯ.
ಬನ್ನಿ ಮಾ, ಬರ್ರಿ, ಹಿಂಗೆ ಬರ್ರಿ. ಹಾ, ಈ ಕಡೆ ನೀವು ನೀವು ಈ ಕಡೆ. ಹಾ, ನೀವಿಬ್ರು ಸೇರಿ ಇಲ್ಲ ಹಾ, ನೀವು ಬಿಡಮ್ಮ, ಹುಡುಗ ಹುಡುಗರ ನೀವು ಬಿಡಿ.
ನಿಲ್ಲಿ ನಿಲ್ಲಿ,
ಆ ಕಡೆ ದಪ್ಪ ಆಗ್ಬೇಕು.
ಕ್ಲೋಸ್ ಆಗೋಯ್ತು.
ಕರ್ಪೂರ.
ಪ್ರೋಗ್ರಾಮ್ ಇದೆ ಸರ್. ಮೊದಲ ಗರ್ಭಿಣಿಗೆ ಐದು ಸಾವಿರ ರೂಪಾಯಿನ ಮೂರು ಕಂತಲ್ಲಿ ನಾವು ಅವರ ಅಕೌಂಟಿಗೆ ಸರ್ಕಾರದಿಂದ ಡೈರೆಕ್ಟ್ ಆಗಿ ಹೋಗುತ್ತೆ. ಆ ಹೆಣ್ಣು ಮಗು ಜನನ ಆದಾಗ ಎರಡನೇ ಹೆರಿಗೆಗೂ ಕೂಡ ಆರು ಸಾವಿರ ರೂಪಾಯಿವರೆಗೂ ಕೊಡೋ ಪ್ರೊವಿಷನ್ ಸರ್ಕಾರದಿಂದ ನೇರವಾಗಿ ಆ ಗರ್ಭಿಣಿ ಅಥವಾ ಎರಡನೇ ಹೆಣ್ಣು ಮಗು ಆದಾಗ ಅವರ ಅಕೌಂಟಿಗೆ ಆಧಾರ್ ಏನ್ ಸೀಡೆಡ್ ಆಗಿರುತ್ತೆ ಅವರ ಅಕೌಂಟಿಗೆ ಡೈರೆಕ್ಟ್ ಆಗಿ ಹೋಗುತ್ತೆ. ಇದರದ ಅರ್ಜಿಗಳನ್ನ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿ ಗ್ರಾಮದಲ್ಲಿ ಪಡೆದು ಹಾಕ್ತಾ ಇದ್ದಾರೆ. ಸೊ ಪ್ರತಿ ಗ್ರಾಮದಲ್ಲೂ ನೀವು ಹೆಚ್ಚು ಇವತ್ತು ಏನು ಪೋಷಣ ಮಾಸಾಚರಣೆಯ ಸಮಾರೋಪ ಇರೋದ್ರಿಂದ ನಿಮ್ ನಿಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ತಾಯಂದಿರಿಗೆ ಹೆಚ್ಚು ನೀವು ಈ ಏನು ಜಾಗೃತಿಯನ್ನ ಹಮ್ಮಿಕೊಳ್ಬೇಕು ಅಂತ ಕೇಳ್ಕೊಳ್ತಾ, ಸೊ ನ್ಯಾಯಾಧೀಶರಿಗೆ ಟೈಮ್ ಆಗುತ್ತೆ. ಎಲ್ಲಾ ರೀತಿ ಕೇಸರಿ ಬಿಳಿ ಹಸಿರಂದ್ರೆ ಇಲ್ಲಿ ಕೇಸರಿ ಪದಾರ್ಥಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೇಕು ಆಗಿರ್ಬೋದು, ಆ ವೈವಿಧ್ಯತೆ ಬರಬೇಕು. ಇನ್ನು ಬಿಳಿ ಬಣ್ಣದ ಆಹಾರ ಪದಾರ್ಥಗಳು ತಮಗೆ ಗೊತ್ತು, ಮೂಲಂಗಿ, ಹಾಲು, ಮೊಟ್ಟೆ. ಮೊಟ್ಟೆ ಒಂದು ಕಂಪ್ಲೀಟ್ ಪ್ರೋಟೀನ್ ಅಂತೀವಿ ನಾವು. ಎಲ್ಲಾ ತರಹದ ಪ್ರೋಟೀನ್ ಕೂಡ ಮೊಟ್ಟೆಯಲ್ಲಿರುತ್ತೆ. ಮತ್ತೆ ಗ್ರೀನು ಹಸಿರು ತರಕಾರಿಗಳು ತುಂಬಾ ಇಂಪಾರ್ಟೆಂಟ್. ಆದ್ರೆ ಸೊಪ್ಪು ಕೆಲವರಿಗೆ ಇಷ್ಟ ಆಗಲ್ಲ. ಸೊ ಆ ವೈವಿಧ್ಯತೆ ನಮ್ಮ ತಟ್ಟೆಯಲ್ಲಿ ಬರಬೇಕು. ನಾವು ಪೋಷಣೆ ಅಂತ ಮಾತಾಡುವಾಗ ಇಲ್ಲಿ ದೈಹಿಕ ಆರೋಗ್ಯ ಮಾತ್ರ ಮುಖ್ಯವಲ್ಲ, ಮಾನಸಿಕ ಆರೋಗ್ಯ ಕೂಡ ಮುಖ್ಯ ಆಗುತ್ತೆ. ನಾವು ಎಲ್ಲಾ ರೀತಿ ತಿಂತೀವಿ, ಆದ್ರೆ ನಮ್ಮ ಮಾನಸಿಕ ಆರೋಗ್ಯವನ್ನೇ ನಾವು ಚೆನ್ನಾಗಿ ಕಾಪಾಡ್ಕೊಳ್ಳೋದ ಇಲ್ಲ. ಶಿಕ್ಷಣದ ಬಗ್ಗೆ ಒತ್ತಡ ತಗೊಳ್ಳೋದು ಅಥವಾ ಕೆಲವೊಂದು ಸಣ್ಣ ವಿಚಾರಗಳಿಗೆ ತುಂಬಾ ಯೋಚನೆ ಮಾಡೋದು, ಎಲ್ಲ ಒತ್ತಡದ ಜೀವನ ಕೂಡ ನಾವು ಆದಷ್ಟು ಅವಾಯ್ಡ್ ಮಾಡ್ಬೇಕಾಗುತ್ತೆ. ಸೊ ಮಾನಸಿಕ ಆರೋಗ್ಯ ಕೂಡ ತುಂಬಾ ಮುಖ್ಯವಾಗಿರುತ್ತದೆ. ಸೊ ಈ ಸಲ ಪೋಷಣ್ ಮಾಸಾಚರಣೆಯಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಇದೆ, ಪೋಷಣ್ ಬಿ ಪಡಾಯಿ ಬಿ ಅಂತ ಗೊತ್ತಾ? ಹಾಗಾದ್ರೆ ಪೋಷಣೆಯೊಂದಿಗೆ ಶಿಕ್ಷಣ ಕೂಡ ಅಷ್ಟೇ ಮುಖ್ಯ. ನಮ್ಮಲ್ಲಿ ಅರಿವು ಇರೋದು ತುಂಬಾ ಮುಖ್ಯ. ಅದರಲ್ಲಿ ಮಕ್ಕಳಲ್ಲಿ ನಾನಾ ರೀತಿ ಅಂದ್ರೆ ಪುಸ್ತಕದ ಅಷ್ಟೇ ಶಿಕ್ಷಣ ಅಲ್ಲ, ಶಿಕ್ಷಣ ಪುಸ್ತಕದ ಅಷ್ಟೇ ಅರಿವು ಅಲ್ಲ. ಸರ್ ಹೇಳ್ತಾ ಇದ್ರು ಬಾಲ್ಯ ವಿವಾಹದ ಬಗ್ಗೆ ಹೆಚ್ಚಿನ ತಡೆ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ರು, ಆಮೇಲೆ ಪಾಕ್ಸೋ ಆಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ರು. ಸೊ ಮೊಬೈಲ್ ಬಳಕೆ ಬಗ್ಗೆ ಹೇಳಿದ್ರು. ವಿಶೇಷವಾಗಿ ಇಲ್ಲಿರೋ ಕಡೆ ಎಲ್ಲಾ ಕಡೆ ಮೊಬೈಲ್ ಇದೆಯಾ? ಹಾ, ಈ ನಮ್ಮ ಆಹಾರದಲ್ಲಿ ಅಳವಡಿಕೆ ಮಾಡ್ಕೊಳ್ತೀವಿ. ಈಗ ಶಾಲೆಗಳ ಪಕ್ಕ, ಅಂಗನವಾಡಿಗಳ ಪಕ್ಕ ಒಂದೊಂದು ಪೆಟ್ಟಿ ಅಂಗಡಿ ಇಟ್ಟಿರ್ತಾರೆ, ಮುಂದೆ ಏನ್ ಜೋಬ್ಸ್ ಇಟ್ಟಿರ್ತಾರೆ, ಹಾ ಇದೆಲ್ಲ ಮಾಡಿಟ್ಟಿರ್ತಾರ ಇಲ್ಲ ಅಲ್ವಾ? ಕುರ್ಕುರೆ, ಲೇಸು, ಚಾಕ್ಲೇಟ್ಸು, ಸೊ ಆ ಕಲರ್ಫುಲ್ ಇರೋ ಚಾಕ್ಲೇಟ್ಸ್ ಅನ್ನ ಹಾಕಿರ್ತಾರೆ. ಸೊ ನೀವು ಕೂಡ ಬೇಗ ಅಟ್ರಾಕ್ಟ್ ಆಗ್ತೀರಾ ಮಕ್ಕಳು. ಒಂದ್ ಹತ್ತು ಅಥವಾ ಇಪ್ಪತ್ತು ರೂಪಾಯಿ ನಿಮ್ಮ ತಂದೆ ಕೊಟ್ರೆ ಇದನ್ನ ನೀವು ಬೇಕಾದಾಗೆ ಬಳಸ್ಕೊ ಅಂತ ನೀವು ಹೋಗೋದು ಕುರ್ಕುರೆ ಅಲ್ವಾ? ಕುರ್ಕುರೆ ಯಾರು ಟೇಸ್ಟ್ ಮಾಡಿದೀರಾ ಅಂದ್ರೆ ಎಲ್ರೂ ಕೈ ಎತ್ತೀರಾ. ನುಗ್ಗೆಕಾಯಿ, ಹಾ ನುಗ್ಗೆ ಸೊಪ್ಪು ಯಾರು ಟೇಸ್ಟ್ ಮಾಡಿದ್ದಾರೆ ಅಂದ್ರೆ ಯಾವಾಗ ತಿಂದಿದ್ದೀರಾ ಅಂತ ನೀವು ಹಿಂದೆ ಯೋಚನೆ ಮಾಡಕ್.
ವಯಸ್ಸಿನ ಯಾವುದೇ ಹೆಣ್ಮಗು ಅಥವಾ ಮಕ್ಕಳ ಜೊತೆ ಯಾರಾದರೂ ಅಸಭ್ಯವಾಗಿ ಲೈಂಗಿಕವಾಗಿ ಕಿರುಕುಳ ನೀಡಿದ್ದಲ್ಲಿ ಅಥವಾ ಅತ್ಯಾಚಾರ ಮಾಡೋಕೆ ಪ್ರಯತ್ನ ಪಟ್ಟಲ್ಲಿ ಅಥವಾ ಅತ್ಯಾಚಾರ ಮಾಡಿದಲ್ಲಿ ಅಂತಹ ವ್ಯಕ್ತಿ ವಿರುದ್ಧ ಈ ಕಾಯ್ದೆಯನ್ನ ಕಠಿಣವಾಗಿ ಶಿಕ್ಷೆಗೆ ಒಳಪಡಿಸಬೇಕು. ಅದಕ್ಕೆ ಅಂತ ಪ್ರತ್ಯೇಕ ನ್ಯಾಯಾಲಯನ ಇಟ್ಟಿರ್ಬೇಕು ಪ್ರತಿ ಡಿಸ್ಟಿಕ್ ಅಲ್ಲಿ ಅಂತ ನ್ಯಾಯ ಕಾನೂನು ಸರ್ಕಾರದವರು ಆ ಕಾಯ್ದೆನ ಎರಡ್ ಸಾವಿರದ ಹನ್ನೆರಡು ಜಾರಿಗೆ ತಂದಿದ್ದಾರೆ. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಮಗು ಅಥವಾ ಗಂಡು ಮಗು ಜೊತೆ ಯಾರಾದ್ರೂ ಕೂಡ ಅಂತ ಹೇಳಿದ್ರೆ ಲೈಂಗಿಕವಾಗಿ ಯಾವುದೇ ರೀತಿ ಸ್ವರೂಪದಲ್ಲಿ ಅದು ಮುಟ್ಟಿ ಮತ್ತೊಂದು ರೀತಿಯಲ್ಲಿ ತೊಂದರೆ ಉಂಟು ಮಾಡೋದಾಗಿರ್ಬೋದು, ಅತ್ಯಾಚಾರ ಮಾಡಕ್ ಪ್ರಯತ್ನ ಮಾಡೋದಾಗಿರ್ಬೋದು, ಕೆಟ್ಟದನ್ನ ತೋರ್ಸೋದಾಗಿರ್ಬೋದು, ಮಾಡೋದಾಗಿರ್ಬೋದು, ಆ ರೀತಿ ಎಲ್ಲ ಮಾಡಿದಾಗ ಅಂತ ವ್ಯಕ್ತಿ ವಿರುದ್ಧ ಕಠಿಣ ಕಠಿಣ ಶಿಕ್ಷೆ ಆಗುತ್ತೆ. ಹಾಗಾಗಿ ಹೆಣ್ಮಕ್ಳು ನೀವು ಓಡಾಡುವಂಥ ಸ್ಥಳದಲ್ಲಿ, ಓದುವಂತಹ ವಿದ್ಯಾಭ್ಯಾಸ ಸಂಸ್ಥೆಗಳಲ್ಲಿ, ಟ್ಯೂಷನ್ಗಳಲ್ಲಿ ಆ ರೀತಿ ನಿಮ್ ಜೊತೆ ಯಾರಾದ್ರೂ ಅಸಭ್ಯವಾಗಿ ವರ್ತಿಸ್ತಾ ಇದ್ದಾರೆ ಅಂದ್ರೆ ನೀವು ಭಯ ಪಡಬಾರ್ದು. ನಿಮ್ಮ ತಂದೆ ತಾಯಿಗೆ, ನಿಮ್ಮ ಶಿಕ್ಷಕರಿಗೆ, ಯಾರಿಗೆ ನಿಮ್ಮ ಮೇಲೆ ಭರವಸೆ ಇದೆ ಅಂತ ವ್ಯಕ್ತಿಗೆ ವಿಚಾರನ ಹೇಳಲೇಬೇಕು. ನೀವು ಹೇಳಲಿಲ್ಲ ಅಂದ್ರೆ ಆ ವ್ಯಕ್ತಿ ಅದನ್ನ ಮುಂದುವರಿಸ್ತಾನೆ. ನಿಮ್ ಜೊತೆ ಅಸಭ್ಯವಾಗಿ ವರ್ತಿಸೋದಲ್ಲದೆ ಬೇರೆಯವ್ರ ಜೊತೆನೂ ಆ ಕಾರ್ಯ ಮಾಡ್ತಾನೆ. ಹಾಗಾಗಿ ನಿಮ್ಮ ಅರಿವಿಗೆ ಬಂದ್ರೆ, ನಿಮ್ ಜೊತೆ ಆ ರೀತಿ ಏನಾದ್ರೂ ದುರ್ಘಟನೆಗಳು ಆಗ್ತಾ ಇದ್ರೆ ದಯವಿಟ್ಟು ಭಯದಿಂದ ಇರಬೇಡಿ. ನಿಮ್ಮ ತಂದೆ ತಾಯಿಗೆ ವಿಚಾರನ ತಿಳಿಸಿ, ನಿಮ್ಮ ಶಿಕ್ಷಕರು ಯಾರಾದ್ರೂ ನಂಬಿಕೆಸ್ಥರಿದ್ರೆ ಅವ್ರಿಗೆ ವಿಚಾರ ತಿಳಿಸಿ, ಇಲ್ಲ ನಿಮ್ಮ ಮನೇಲಿ ಯಾರು ದೊಡ್ಡವರಿದ್ದಾರೆ ಅವ್ರಿಗೆ ಹೇಳಿ ಆ ವ್ಯಕ್ತಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅನುವು ಮಾಡಿಕೊಡಿ. ಅರ್ಥ ಆಯ್ತಾ? ಆ ಕಾರಣದಿಂದ ಆ ಕಾಯ್ದೆ ಈ ಮಕ್ಕಳಿಗೋಸ್ಕರ, ಅವ್ರ ರಕ್ಷಣೆಗೋಸ್ಕರನೇ ಸರ್ಕಾರ ಜಾರಿಗೆ ತಂದಿರೋದು. ಆ ನಿಟ್ಟಿನಲ್ಲಿ ಸ್ವಲ್ಪ ಗಮನ ಇಡಿ. ಒಂದು ಇಷ್ಟೆಲ್ಲ ಪ್ರೋಗ್ರಾಮ್ ಕಷ್ಟಪಟ್ಟು ನಮ್ಮ ಸಮಯನ ನಾವು ನಿಮ್ಗೋಸ್ಕರ ತಂದಿಡ್ತಾ ಇದೀವಿ. ದಯವಿಟ್ಟು ಮೂರು ವಿಚಾರಗಳು ಈ ಪ್ರೋಗ್ರಾಮ್ ಇಂದ ತಿಳಿಬೇಕು. ಪ್ರತಿದಿನ ಪೌಷ್ಟಿಕ ಆಹಾರದ ಯಾವ್ದಾದ್ರೂ ಒಂದು ಆಹಾರ ನಿಮ್ಮ ಆಹಾರ ಪದ್ಧತಿಯಲ್ಲಿ ಇರ್ಬೇಕು. ಒಂದೊತ್ತಾದ್ರೂ ಇರ್ಬೇಕು. ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹಾಲಾಗಿರ್ಬೋದು ಅಥವಾ ಮೊಟ್ಟೆ ಆಗಿರ್ಬೋದು. ಮತ್ತೆ ಹೊರಗಡೆಯಿಂದ ಪದಾರ್ಥಗಳು ತಿನ್ಬಾರ್ದು. ಆ ಮೂರನೇದಾಗಿ ಸ್ವಚ್ಛತೆಯನ್ನ ಕಾಪಾಡಬೇಕು, ಆರೋಗ್ಯವನ್ನ ಉಳಿಸ್ಕೊಂಡು. ನಿಮ್ಮ ಏನಿದೆ ನಿಮ್ಮ ಮನೆಯಲ್ಲಿ ನೀವು ವಿಚಾರಗಳು ತಿಳಿಯೋದಲ್ಲದೆ ನಿಮ್ಮ ತಾಯಿಗೆ, ನಿಮ್ಮ ಅಕ್ಕನಿಗೆ, ನಿಮ್ಮ ತಂಗಿಗೆ, ನಿಮ್ಮ ಅಂಟಿಗೆ ಅಥವಾ ಯಾರಿಗೂ ಸ್ವಲ್ಪ ಅರಿವು ಕಡಿಮೆ ಇರುತ್ತೆ ಅಂಥವ್ರಿಗೂ ಈ ವಿಚಾರಗಳನ್ನ ದಯವಿಟ್ಟು ಮುಟ್ಟಿಸಿ. ಏನು ಪೌಷ್ಟಿಕ ಆಹಾರಗಳು ಸರ್ಕಾರದಿಂದ ಬಾಣಂತರಿಗೆ, ಗರ್ಭಿಣಿಗೆ ಅಥವಾ ಚಿಕ್ಕ ಮಕ್ಕಳಿಗೆ ಒದಗಿಸ್ತಾ ಇದ್ದಾರೆ, ಒದಗಿಸ್ಬೇಕಾಗಿದೆ, ಅದನ್ನೆಲ್ಲ ದಯವಿಟ್ಟು ಅವ್ರಿಗೆ ಅರಿವು ಉಂಟು ಮಾಡಿ ಅವ್ರಿಗೆ ತಲುಪೋ ರೀತಿಯಲ್ಲಿ ನೀವೆಲ್ಲ ಮಕ್ಕಳು ಕೂಡ ಸಹಕಾರ ಮಾಡಬೇಕು ಅಂತ ನಾವು ಮತ್ತೊಮ್ಮೆ ಈ ಪ್ರೋಗ್ರಾಮ್ ಅಂತ ಕೇಳ್ತಾ ಇದ್ದೀವಿ. Thank you.
ಪೌಷ್ಟಿಕಾಂಶ ಮುಕ್ತ ಏನಾದರೂ ಒಂದು ಸರಿ ಅಥವಾ ರಾಗಿ ಅಂಬಲಿ ಅಂತ ಏನೇನು ಇರ್ತಾವಲ್ಲ, ಅದನ್ನೆಲ್ಲ ಮಾಡಿ ನಾವು ಕೊಟ್ಟು ಆ ಮಗುನ ಆರೈಕೆ ಮಾಡ್ತೀವಿ. ಆಮೇಲೆ ಅದ್ರ ಜೊತೆಗೆ ಸಂಪೂರ್ಣವಾಗಿ ಎರಡು ವರ್ಷ ಕಾಲ ಇಂಜೆಕ್ಷನ್ ಕೊಡಬೇಕು. ಸುಮಾರು ಹನ್ನೆರಡು ಮಾರಕ ರೋಗಗಳಿಗೆ ನಮ್ಮ ಸರ್ಕಾರದ ಆ, ಸೂಚನೆಯಂತೆ ನಾವು ಇಂಜೆಕ್ಷನ್ ಕಾಲ ಕಾಲಕ್ಕೆ ನಾವು ಕೊಡ್ತೀವಿ. ಎರಡನೇ ವರ್ಷದಲ್ಲಿ, ಅಂದ್ರೆ ಒಂದೂವರೆ ವರ್ಷ.